ನೂತನ ಸಹಕಾರ ಸಂಘವೊಂದು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿಗರ ವಶಕ್ಕೆ ಹೋಗಿದೆ. ಇನ್ನು 12ಕ್ಕೆ 12 ನಿರ್ದೇಶಕರು ಜೈಬೇರಿಯನ್ನು ಬಾರಿಸಿದ್ದು ಸುಧಾಕರ್ ಪಾಳೆಯದಲ್ಲಿ ಹೊಸ ಹುರುಪು ಮೂಡಿದೆ. ಇನ್ನು ಜೆಡಿಎಸ್ ಪಾಳೆಯದಲ್ಲಿ ತೀವ್ರ ಹಿನ್ನಡೆ ಉಂಟಾಗಿದೆ. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಹಿರೇಕಟ್ಕನಹಳ್ಳಿ ಗ್ರಾಮದಲ್ಲಿ ನೂತನ ಸಹಕಾರ ಸಂಘವೊಂದು ಸ್ಥಾಪನೆಯಾಗಿದೆ. ಇಂದು ಸಂಘದ ಒಟ್ಟು 12 ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, 12ಕ್ಕೆ 12 ಸ್ಥಾನಗಳಲ್ಲೂ ಉನ್ನತ ಶಿಕ್ಷಣ ಸಚಿವ ಹಾಗೂ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿಗರು ಜೈಬೇರಿಯನ್ನು ಬಾರಿಸಿದ್ದಾರೆ. ಹೊಸ ಸಂಘವೊಂದು ಎಂಸಿಎಸ್ ಪಾಳಯಕ್ಕೆ ಹೋಗಿದ್ದು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಗೆ ಜೆಡಿಎಸ್ ಹಾಗೂ ಕಾಂಗ್ರೆಸ್ ಬೆಂಬಲಿಗರ ನಡುವೆ ತೀವ್ರ ಜಿದ್ದಾಜಿದ್ದಿನ ಚುನಾವಣೆ ನಡೆದಿತ್ತು. ಇನ್ನು ಚುನಾವಣೆ ವೇಳೆ ಜೆಡಿಎಸ್ ಹಾಗೂ ಕಾಂಗ್ರೆಸ್ ಬೆಂಬಲಿಗರ ನಡುವೆ ಹಲವು ಮಾತಿನ ಚಕಮಕಿ ನಡೆದಿತ್ತು. ಸ್ಥಳಕ್ಕೆ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಇನ್ಸ್ಪೆಕ್ಟರ್ ಶಿವರಾಜ್ ಹಾಗೂ ಸಿಬ್ಬಂದಿ ತೆರಳಿ ಪರಿಸ್ಥಿತಿಯನ್ನು ತಿರುಗೊಳಿಸಿ ಚುನಾವಣೆ ಸರಾಗವಾಗಿ ನಡೆಯಲು ಅನುವು ಮಾಡಿಕೊಟ್ರು. ಇನ್ನು ಹಿರೇಕಟ್ಕನಹಳ್ಳಿ ಗ್ರಾಮದಲ್ಲಿ ಎರಡೂ ಪಕ್ಷಗಳ ಕಾರ್ಯಕರ್ತರ ನಡುವೆ ತೀವ್ರ ಪೈಪೋಟಿ ಇತ್ತು. ಮುನ್ನೆಚ್ಚರಿಕೆ ಕ್ರಮವಾಗಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಪೊಲೀಸರು ಏರ್ಪಾಟು ಮಾಡಿಕೊಂಡಿದ್ರು. ಇನ್ನು ಚುನಾವಣೆಯಲ್ಲಿ ಜಯಗಳಿಸಿದ ಸಚಿವ ಡಾಕ್ಟರ್ ಎಂ ಸುಧಾಕರ್ ಬೆಂಬಲಿಗರು ಪಟಾಕಿ ಸಿಡಿಸಿ, ಹೂಮಾಲೆ ಧರಿಸಿ, ಸಿಹಿ ಹಂಚಿ ಸಂಭ್ರಮಿಸಿದರು. ಈ ವೇಳೆ RB Ashwath Gowda, C Jagannath, M Narasimhaiah, M Muniyappa, JDS JS Ramesh, NA Sonnappa ಸ್ಪರ್ಧಿಸಿದ್ದು, ಹಿಂದುಳಿದ ವರ್ಗಗಳ ಮೀಸಲು ಸ್ಥಾನಕ್ಕೆ ಕೆಎನ್ ಸತೀಶ್, ಪರಿಶಿಷ್ಟ ಜಾತಿ ಮೀಸಲು ಸ್ಥಾನ ಅಭ್ಯರ್ಥಿಯಾಗಿ ಬಿಸಿ ಕೃಷ್ಣಮೂರ್ತಿ, ಮಹಿಳಾ ಮೀಸಲು ಸ್ಥಾನದ ಅಭ್ಯರ್ಥಿಯಾಗಿ ಯಶೋದಮ್ಮ ಮತ್ತು ವಿಮಲಮ್ಮ ಸ್ಪರ್ಧಿಸಿದ್ದು, ಎಲ್ಲರೂ ಜಯಗಳಿಸಿರುವುದು ಸಚಿವ ಸುಧಾಕರ್ ಬೆಂಬಲಿಗರ ಪಾಳೆಯದಲ್ಲಿ ಹೊಸ ಹುರುಪನ್ನು ಮೂಡಿಸಿದೆ.
70 ವಯಸ್ಸಾಗಿರೋರು ಸರ್, 76 ಸುಮ್ಮನೆ ಅವರೇ, 20 ಇವರೇ ಎಗಲಾಡ್ತಾರದೆಲ್ಲ. 70 ಪಾಪ ಸುಮ್ಮನೆ ಆರಾಮ ಎಲ್ಲ ಕೂತವ್ರೆ.
ಅವರು 20ರಲ್ಲಿ ಆಡಿರ್ತಾರೆ ಸರ್, ಅವರು 70ರ
ನೀವು
ಸರ್.
ಓ ಯಜಮಾನ್ರ.
ಚೆನ್ನಾಗಿ.
ಜೈ ಬಾಲು.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ, ಚಿಂತಾಮಣಿ ತಾಲೂಕು. ಇದರ ಚುನಾವಣಾ ದಿನಾಂಕದಿಂದ ಮುಂದಿನ 5 ವರ್ಷಗಳ ಅವಧಿಗೆ ದಿನಾಂಕ 23-2-2025ರಂದು ನಡೆದಿರುವ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯಲ್ಲಿ ಈ ಕೆಳಕಂಡ ಅಭ್ಯರ್ಥಿಗಳು ಅತ್ಯಂತ ಹೆಚ್ಚು ಮತ ಗಳಿಸಿ ವಿದ್ಯುಕ್ತವಾಗಿ ಚುನಾಯಿತರಾಗಿರುತ್ತಾರೆಂದು ಘೋಷಿಸಿರುತ್ತೇನೆ. ಮೊದಲನೇದಾಗಿ ಸಾಮಾನ್ಯ ಸ್ಥಾನದಿಂದ ಅಶ್ವತ್ಥಗೌಡ RB bin Budalappa, P Jagannatha bin Pillareddy, M Muniyappa bin Chikkamuniyappa, NM Sonnappa bin Munivenkatappa, Narasimhaiah M bin Muninarayanappa, JS Ramesh Reddy bin JN Srinivas Reddy. ಹಿಂದುಳಿದ ವರ್ಗ ಎ ಮೀಸಲು ಸ್ಥಾನದಿಂದ ಮುನಿರೆಡ್ಡಿ MV bin Venkatappa, Satish KN bin Narayanaswamy. ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ BC Krishnamurthy bin Chikkabudugappa. ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ MS Roopa Kom MB Narayanaswamy. ಮಹಿಳಾ ಮೀಸಲು ಸ್ಥಾನದಿಂದ ಯಶೋದಮ್ಮ ಕೋಮ್ ಲೇಟ್ ವೆಂಕಟೇಶಪ್ಪ, ವಿಮಲಮ್ಮ ಕೋಮ್ ಅಶ್ವಥ್ ರೆಡ್ಡಿ RV. ಇವರೆಲ್ಲ ವಿದ್ಯುಕ್ತವಾಗಿ ಚುನಾಯಿತರಾಗಿರುತ್ತಾರೆಂದು ಘೋಷಿಸುತ್ತೇನೆ.